ಕೊನೆಗೂ ಉಸ್ತುವಾರಿ ಸಚಿವರಿಗೆ ಜಿಲ್ಲೆಯ ನೆನಪಾಯ್ತು. ಪ್ರವಾಹದಿಂದ ಕಂಗೆಟ್ಟಿದ್ದ ಉಡುಪಿಗೆ ಬಂದ್ರು ಲಕ್ಷ್ಮೀ ಹೆಬ್ಬಾಳ್ಕರ್. ಪ್ರವಾಹ ಕಡಿಮೆಯಾಗ್ತಲೇ ಉಡುಪಿಗೆ ಸಚಿವೆಯ ಆಗಮನವಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು. 2 ವಾರಗಳಿಂದ ಭಾರಿ ಮಳೆಗೆ ತುತ್ತಾಗಿದೆ ಉಡುಪಿ ಜಿಲ್ಲೆ. ಸಾಕಷ್ಟು ಹಾನಿಯಾಗಿದೆ, ಅನಾಹುತಗಳು ಸಂಭವಿಸಿವೆ. ಆದರೆ ಈಗ ಸಚಿವರು ಬಂದಿದ್ದಾರೆ. ಸಿಎಂ ಕಟ್ಟುನಿಟ್ಟಿನ ಸೂಚನೆಯ ಬೆನ್ನಲ್ಲೇ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ. ಉಡುಪಿ ನಗರ ಸೇರಿದಂತೆ ಹಲವು ಕಡೆ ಮಳೆಯಿಂದ ಹಾನಿಯಾಗಿದೆ. ಬೈಂದೂರು ಭಾಗದಲ್ಲಿ ಸೇತುವೆಗಳಿಲ್ಲದೆ ಸಂಕಷ್ಟ. ಉಡುಪಿ ಜನರ ಆಕ್ರೋಶದ ಬಳಿಕ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ ಕೊಟ್ಟಿದ್ದಾರೆ. ಪ್ರವಾಹದಿಂದ ಕಂಗೆಟ್ಟಿದೆ ಜಿಲ್ಲೆ. ಜನ ತಮ್ಮ ನೋವನ್ನ ಹೇಳ್ಕೊಳ್ತಾ ಇದ್ದಾರೆ, ಆದ ಸಮಸ್ಯೆಗಳನ್ನು ತಿಳಿಸ್ತಾ ಇದ್ದಾರೆ. 2 ವಾರ ಆಯ್ತು, ಭಾರಿ ಮಳೆಯಿಂದಾಗಿ ಸಾಕಷ್ಟು ಅನಾಹುತ ಆಗಿದೆ ಉಡುಪಿಯಲ್ಲಿ.
ಮುಗಿದ ಮೇಲೆ ಬರ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯ ಇದೆ.
ನೀವು ಭಾಳ ಒಳ್ಳೆ ಮಾತು. ಅವ್ರು ಇರು ಅಂತಂದರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇದ್ದು ಬಿಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಜವಾಬ್ದಾರಿಗಳೇ ಇದ್ದಾವೆ, ಸೆಷನ್ ನಡೆದಿದೆ. ಸೊ ಅಂಥದ್ರಲ್ಲೂ ಕೂಡ ನಾನು ಇವತ್ತು ಸಂಡೇ ಇದ್ದರೂ ಕೂಡ ನಾನು ನಮ್ಮ DC ಅವ್ರಿಗೆ, SP ಅವ್ರಿಗೆ, ಇಲ್ಲ ನನಗೆ ಒಂದು ದಿನ ರಜೆ ಇದೆ, ಆದರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ. ಸೊ ಯಾವಾಗ ಯಾವಾಗ ನನ್ನ ಅವಶ್ಯಕತೆ ಇದೆಯೋ ಖಂಡಿತವಾಗ್ಲೂ ಇರ್ತೀನಿ. ಬಟ್ 24/7 ನಮ್ಮ ಜಿಲ್ಲಾಡಳಿತ, ನಮ್ಮ ಸರ್ಕಾರ ಎಚ್ಚರವಾಗಿದ್ಕೊಂಡು ಈ ಒಂದು ಮಳೆಯ ಅವಾಂತರ ಏನು ನಡೀತಾ ಇದೆಯೋ ಇದು ಎಲ್ಲೂ ಏನು ಯಾರಿಗೂ ತೊಂದರೆ ಆಗಬಾರ್ದು, ಪ್ರಾಣ ಹಾನಿಗಳಾಗಬಾರ್ದು ಅನ್ನುವಷ್ಟು ಮುನ್ನೆಚ್ಚರಿಕೆಯನ್ನು ನಾವು ತೆಗೆದುಕೊಂಡಿದ್ದೀವಿ.
ಅಧಿಕಾರಿಗಳಿಂದ ತೆಗೆದುಕೊಂಡ ಮಾಹಿತಿ ಪ್ರಕಾರ ಏನೆಲ್ಲ ಹಾನಿಯಾಗಿದೆ ಅಂತ ಮಾಹಿತಿ ಇದೆ ತಮ್ಮಲ್ಲಿ?
ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೇ, ಅಂದರೆ ನಮಗೆ ಏನು ತೊಂದರೆ ಆಗಬಾರ್ದು ಅಂತಲೇ ನಾವು ಸುಮಾರು ಕೆಲಸಗಳನ್ನು ಮುಂಚೆನೇ ಮಾಡಿದ್ದೀವಿ. ನಾನೀಗೊಂದು ಸುಮಾರು ಒಂದು 25 ದಿನದ ಹಿಂದೆ ಬಂದು ನಾನು ಮೀಟಿಂಗನ್ನು ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗನ್ನು ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದೆ, ಎಲ್ಲಿ ಮರಗಳು ಬೀಳುವಂಥ ಪೊಸಿಷನ್ನಲ್ಲಿದ್ದಾವೆ ತೆಗಿಬೇಕು ಅಂತ. ಅವರು ಸುಮಾರು 500-600ಕ್ಕಿಂತ ಜಾಸ್ತಿ ಮರಗಳನ್ನು ತೆಗೆದಿದ್ದಾರೆ. ಅದೇ ರೀತಿ ನಾನು ಹೆಸ್ಕಾಮ್ಗಳದ್ದು, ನಾವು ಹೆಸ್ಕಾಮ್ ಅಂತೀವಿ, ಇಲ್ಲಿ ಮೆಸ್ಕಾಮ್ದವ್ರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ, ಎಲ್ಲಿ ಕಂಬಗಳು ಬೀಳುವಂಥ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದರೂ ಜೋತಾಡ್ತಾ ಇದ್ದರೆ ನೋಡಿ ಅಂತ. ಅವರು ಕೂಡ ಸುಮಾರು.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್ ಮಾಸ್ತಿಬೈಲು ಈಗ ಸಂಪರ್ಕದಲ್ಲಿದ್ದಾರೆ. ಶಶಿ, 2 ವಾರ ಆಯಿತು ಉಡುಪಿ ಜಿಲ್ಲೆ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳಾಗಿವೆ, ಸಮಸ್ಯೆಯಲ್ಲಿದ್ದಾರೆ ಜನ. ಈಗ ಸಚಿವರಿಗೆ ಜಿಲ್ಲೆ ನೆನಪಾದಂತಿದೆ. ಬಂದವರು ಯಾವೆಲ್ಲ ಕಾರ್ಯಗಳು ನಡೆಸ್ತಾ ಇದ್ದಾರೆ, ಸಮಸ್ಯೆಗಳಿಗೆ ಏನಾದರೂ ಪರಿಹಾರವನ್ನ ಕೊಡ್ತಿದ್ದಾರಾ, ಹೇಗೆ?
ಮುಖ್ಯವಾಗಿ ಏನಂದ್ರೆ ನಿರಂತರವಾದ ಮಳೆ, ಕಳೆದ ಒಂದು ವಾರ ಇಡೀ ರೆಡ್ ಅಲರ್ಟ್ ಕೂಡ ಇತ್ತು ಉಡುಪಿ ಜಿಲ್ಲೆಯಲ್ಲಿ. ಸಾಕಷ್ಟು ಹಾನಿ ಕೂಡ ಆಗಿತ್ತು. ಸುಮಾರು 50 ಕೋಟಿಯಷ್ಟು ಹಾನಿ ಸಂಭವಿಸಿದೆ ಅನ್ನುವಂತ ಅಂದಾಜು ಲೆಕ್ಕಾಚಾರ ಕೂಡ ಇದೆ. ಅದರ ಜೊತೆಗೆ ಕಡಲು ಕೊರೆತ ಕೂಡ ವ್ಯಾಪಕವಾಗಿದೆ. ಈಗಾಗಲೇ ಸರ್ಕಾರ ಏನು ಕಳೆದ ಬಾರಿ ಸಭೆ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 5 ಕೋಟಿಯನ್ನ ಘೋಷಣೆ ಮಾಡಿದ್ರು, ಆ ಹಣ ಇನ್ನೂ ಕೂಡ ಬಂದಿಲ್ಲ. ಮತ್ತು ಈ ಹಿಂದಿನ ಹಳೆ ಬಾಕಿ 10 ಕೋಟಿ ಕಡಲು ಕೊರೆತ ಸರ್ಕಾರಕ್ಕೆ ಬರಬೇಕಾಗಿರುವುದಿದೆ, ಅದು ಕೂಡ ಬಂದಿಲ್ಲ. ಈ ಬಗ್ಗೆ ಸಾಕಷ್ಟು ಆಕ್ರೋಶಗಳಿತ್ತು ಮತ್ತು ಉಸ್ತುವಾರಿ ಸಚಿವರು ಬರ್ತಾ ಇಲ್ಲ ಈ ಭಾಗಕ್ಕೆ ಅನ್ನುವಂತಹ ಒಂದು ಆಕ್ರೋಶ ಕೂಡ ಜನರಲ್ಲಿತ್ತು. ಕೊನೆಗೂ ಈಗ ಸೆಷನ್ ನಡೀತಾ ಇದೆ. ಮಧ್ಯದಲ್ಲಿ ಭಾನುವಾರ, ಇವತ್ತು ರಜಾ ದಿನವಾದ್ರೂ ಕೂಡ ನಾನು ಬಂದಿದ್ದೇನೆ ಅನ್ನುವ ಸಮರ್ಥನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡಿಕೊಂಡಿದ್ದಾರೆ. ಮತ್ತು ಇವತ್ತು ಉಡುಪಿ ಜಿಲ್ಲೆಯ ವಿವಿಧ ಭಾಗಗಳು, ಮುಖ್ಯವಾಗಿ ಕಡಲು ಕೊರೆತ, ಗುಡ್ಡ ಕುಸಿತ ಆದ ಪ್ರದೇಶಗಳು, ಮನೆ ಹಾನಿ ಸಂಭವಿಸಿದ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಈಗಾಗಲೇ ಗುಜ್ಜರಬೆಟ್ಟು ಪರಿಸರದಲ್ಲಿ, ಮಲ್ಪೆ ಹೊರವಲಯದಲ್ಲಿರುವ ಗುಜ್ಜರಬೆಟ್ಟು ಪರಿಸರದಲ್ಲಿ ಕಡಲು ಕೊರೆತದಿಂದ ಹಾನಿಗೊಳಗಾದ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆದ್ರೆ ಪರಿಹಾರದ ಬಗ್ಗೆ ಸ್ಪಷ್ಟತೆ ಇಲ್ಲ. ಕೆಲಸ ಶುರು ಮಾಡ್ತೇವೆ ನಾವು, ಜಿಲ್ಲಾಡಳಿತದಲ್ಲಿ ಸಾಕಷ್ಟು ಹಣದ ವ್ಯವಸ್ಥೆ ಇದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಕಡಲು ಕೊರೆತಕ್ಕೆ ಮಂಜೂರಾಗಬೇಕಾದ ಹಣ ಈವರೆಗೆ ಬಂದಿಲ್ಲ. ಆದ್ರೆ ಅದೃಷ್ಟವಶಾತ್ ಪ್ರಾಣಹಾನಿ ಏನು ಸಂಭವಿಸಿದೆ, ಆಯಾ ಕುಟುಂಬಗಳಿಗೆ ಈಗಾಗಲೇ ತಲಾ 5 ಲಕ್ಷ ಪರಿಹಾರವನ್ನು ಕೊಡುವ ಕೆಲಸ ಏನಿದೆ ಅದನ್ನ ಮಾಡಲಾಗಿದೆ. ಅದರ ಜೊತೆಗೆ ಇರುವಂತಹ ಗೊಂದಲ ಈ ಬಾರಿ ಏನು ಅಂತಂದ್ರೆ, ಹಿಂದಿನ ಸರ್ಕಾರ ಮನೆಗೆ ಸಂಪೂರ್ಣ ಹಾನಿಯಾದಾಗ 5 ಲಕ್ಷ ಪರಿಹಾರ ಕೊಡ್ತಾ ಇತ್ತು. ಆದ್ರೆ ಈ ಸರ್ಕಾರ ಕಳೆದ ವರ್ಷ 5 ಲಕ್ಷ ಪರಿಹಾರ ಕೊಟ್ಟಿದೆ. ಆದ್ರೆ ಈ ಬಾರಿ ಕೇವಲ 1,20,000ಕ್ಕೆ ಸೀಮಿತ ಆಗಿದೆ. ಈ ಬಗ್ಗೆ ಸಾಕಷ್ಟು ಆಕ್ರೋಶಗಳು ಜನರಿಂದ ಮತ್ತು ವಿಪಕ್ಷಗಳಿಂದ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಲ್ಲಿ ಪ್ರಶ್ನೆಯನ್ನ ಕೇಳಿದಾಗ ಅವರಲ್ಲಿ ನಾನು ಗೊಂದಲ ಮೂಡಿಸ್ಲಿಕ್ಕೆ ಹೋಗುವುದಿಲ್ಲ, ನನಗೂ ಕೂಡ ಅಷ್ಟೊಂದು ಸ್ಪಷ್ಟತೆ ಇಲ್ಲ ಅನ್ನುವ ಮಾತನ್ನ ಹೇಳುವ ಮೂಲಕ ಜಾರಿಕೊಂಡಿದ್ದಾರೆ. ಮತ್ತು ಸರ್ಕಾರಿ ಮಟ್ಟದಲ್ಲಿ ಈ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಮುಖ್ಯವಾಗಿ ಬಹಳ ಆಕ್ರೋಶ ಇದ್ದ ಹಿನ್ನೆಲೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ಭೇಟಿ ಎಷ್ಟರ ಮಟ್ಟಿಗೆ ಜನರನ್ನ ಸಮಾಧಾನ ಪಡಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಮತ್ತು ಉಡುಪಿ ಜಿಲ್ಲೆಯ ವಿವಿಧ ಹಾನಿಗೊಳಗಾದ ಪ್ರದೇಶಗಳಿಗೆ ಇವತ್ತು ಇಡೀ ದಿನ ಅವರು ಭೇಟಿ ಕೊಡುವವರಿದ್ದಾರೆ ಮತ್ತು ಸಂತ್ರಸ್ತರಿಗೆ ಸಾಂತ್ವನ ಹೇಳುವವರಿದ್ದಾರೆ. ಪ್ರತಿಮಾ.
Thank you Shashi ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.